ಶೀತ ನೆಗಡಿಯಾಗಿ ಮೂಗು ಕಟ್ಟಿದಾಗ, ಜೋರು ತಲೆನೋವು ಆದಾಗ ಒಂದೇ ಒಂದು ಕಾಳು ಮೆಣಸಿನಿಂದ ಈ ರೀತಿ ಒಮ್ಮೆ ಮಾಡಿ ನೋಡಿ. ಒಂದು ಕಾಳು ಮೆಣಸು ತಗೊಳ್ಳಿ, ಒಂದು ಸೇಫ್ಟಿ ಪಿನ್ನನ್ನು ಸಹ ತಗೊಳ್ಳಿ. ಜಾಸ್ತಿ ಕಾಳು ಮೆಣಸು ಯೂಸ್ ಮಾಡಬಾರ್ದು, ಒಂದೇ ಒಂದು ಕಾಳು ಮೆಣಸು ಸಾಕು. ಈ ಸೇಫ್ಟಿ ಪಿನ್ನಲ್ಲಿ ಇದೇ ರೀತಿ ಕಾಳು ಮೆಣಸನ್ನು ಚುಚ್ಚಿ ಇಟ್ಕೊಳ್ಳಿ. ಇನ್ನು ಒಂದು ಮೇಣದ ಬತ್ತಿ ತಗೊಂಡು ಅಥವಾ ಸ್ಟವ್ ಮೇಲೆ, ಒಲೆ ಮೇಲೆ ಈ ಕಾಳು ಮೆಣಸಿಗೆ ಬೆಂಕಿಯನ್ನು ತಾಗಿಸಬೇಕು. ನೋಡಿ, ಇದೇ ರೀತಿ ಬೆಂಕಿ ತಾಗಿಸಿದಾಗ ಕಾಳು ಮೆಣಸಿನಿಂದ ಒಳ್ಳೆಯ ಒಂದು ಹೊಗೆ ಬರುತ್ತೆ ನೋಡಿ. ಈ ರೀತಿ ಬೆಂಕಿ ತಾಗಿಸಿ ಆ ಬೆಂಕಿಯನ್ನು ತೆಗಿಬೇಕು. ಈ ರೀತಿ ಹೊಗೆ ಬರ್ತಾ ಇದೆ ನೋಡಿ. ಈ ಹೊಗೆಯನ್ನು ಮೂಗತ್ರ ಹಿಡ್ಕೊಂಡ್ರೆ ತಕ್ಷಣಕ್ಕೆ ಕಟ್ಟಿರುವ ಮೂಗು ಓಪನ್ ಆಗುತ್ತೆ. ಅದೇ ರೀತಿ ಜೋರು ತಲೆನೋವಿದ್ದರೆ ಈ ಹೊಗೆ ಹೋಗಿ ತಲೆನೋವು ಸಹ ಕಮ್ಮಿ ಆಗುತ್ತೆ, ತಲೆ ಒಳಗಡೆ ಇದ್ದ ನೆಗಡಿ ಎಲ್ಲ ಹೊರಗಡೆ ಬೀಳುತ್ತೆ. ಟ್ರೈ ಮಾಡಿ ನೋಡಿ, ಒಂದೇ ಒಂದು ಕಾಳು.